ನಮಸ್ಕಾರ ಸ್ನೇಹಿತರೆ, ಇಂದಿನಿಂದ 2096ರವರೆಗೂ ಈ 6 ರಾಶಿಯವರಿಗೆ ಮಹಾರಾಜ ಯೋಗ ಶುರುವಾಗ್ತಾ ಇದೆ. ಐಷಾರಾಮಿ ಜೀವನವನ್ನ ಇವರು ನಡೆಸ್ತಾರೆ. ಆಂಜನೇಯ ಸ್ವಾಮಿಯ ಕೃಪೆಯಿಂದಾಗಿ ಬೇಡ ಬೇಡ ಅಂದ್ರೂ ದುಡ್ಡು ಇವರನ್ನ ಹುಡುಕಿಕೊಂಡು ಬರುತ್ತೆ. ಹಾಗಾದ್ರೆ ಆ ರಾಶಿಗಳು ಯಾವುವು ನೋಡೋಣ. ಅದಕ್ಕಿಂತ ಮೊದಲು ಆಂಜನೇಯ ಸ್ವಾಮಿಗೆ ಒಂದು ಲೈಕ್ ಅನ್ನ ಕೊಟ್ಟು
ಪ್ರತಿದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಸ್ಟ್ ನೋಟಿಫಿಕೇಶನ್ಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ.
ಹಾಗೆ ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರವನ್ನು ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರೂಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ ನೋಡಿ. ಹೌದು, ಇಂದಿನಿಂದ 2096ರವರೆಗೂ ಕೂಡ ಈ 6 ರಾಶಿಯವರಿಗೆ ಮಹಾರಾಜ ಯೋಗ ಶುರುವಾಗ್ತಿರೋದ್ರಿಂದ ಬೇಡ ಬೇಡ ಅಂದ್ರೂ ಕೂಡ ದುಡ್ಡು ಇವರನ್ನ ಹುಡುಕಿಕೊಂಡು ಬರುತ್ತೆ. ಆಂಜನೇಯ ಸ್ವಾಮಿಯ ಕೃಪೆ ಇವರ ಮೇಲೆ ಇರೋದ್ರಿಂದ ಐಷಾರಾಮಿ ಜೀವನವನ್ನ ಈ ರಾಶಿಯವರು ನಡೆಸ್ತಾರಂತೆ. ಹೀಗಾಗಿ ಈ ರಾಶಿಯವರಿಗೆ ಬಹಳ ಮಂಗಳಕರ ಸಮಯ ಅಂತ ಹೇಳ್ಬಹುದು. ನಿಮ್ಗೆ ಆಂಜನೇಯ ಸ್ವಾಮಿ ಹೆಚ್ಚಿನ ಪ್ರೀತಿಯನ್ನ ತೋರೋದ್ರಿಂದ ನಿಮ್ಮ ಕೆಲಸಗಳೆಲ್ಲವೂ ಕೂಡ ಹೂವು ಎತ್ತಿದಂತೆ ಸುಲಭವಾಗಿ ನಡೆಯುತ್ತೆ. ಎಲ್ಲವೂ ಅಂದುಕೊಂಡಂತೆ ನಡೆದಾಗ ಸಹಜವಾಗಿ ನಿಮ್ಗೆ ವಿಶ್ವಾಸ ಹೆಚ್ಚಿಗೆ ಆಗತ್ತೆ, ನಿಮ್ಮ ಧೈರ್ಯವೂ ಕೂಡ ಹೆಚ್ಚಿಗೆ ಆಗತ್ತೆ. ಈ ಧೈರ್ಯದಿಂದಲೇ ನೀವು ಮುನ್ನುಗ್ತಾ ಹೋಗ್ತೀರಾ. ವೃತ್ತಿ ಜೀವನದಲ್ಲಿ ಇರೋರು ವೃತ್ತಿಯಲ್ಲಿ ಉತ್ತಮ ಅವಕಾಶ ಗಳಿಸಿಕೊಂಡು ಪ್ರಗತಿ ಹೊಂದುವ ಸಾಧ್ಯತೆ ಬಹಳ ಇದೆ. ಆದ್ದರಿಂದ ಹೊಸ ಆದಾಯದ ಮೂಲಗಳು ಕೂಡ ಸೃಷ್ಟಿಯಾಗುತ್ತೆ. ಉದ್ಯೋಗಿಗಳು ಮೇಲಾಧಿಕಾರಿಗಳೊಂದಿಗೆ ಉತ್ತಮ ಸಂಬಂಧವನ್ನು ಹೊಂದುತ್ತಾರೆ. ಅದರಿಂದ ಮೇಲಾಧಿಕಾರಿಗಳು ಹೆಚ್ಚು ಜವಾಬ್ದಾರಿ ಹೊರಿಸಬಹುದು. ಜೊತೆಗೆ ನಿಮ್ಗೆ ಪ್ರಮೋಷನ್ ಭಾಗ್ಯ ಕೂಡ ಸಿಗುತ್ತೆ. ಅದರಿಂದ ಸಹಜವಾಗಿ ಆದಾಯ ಹೆಚ್ಚಿಗೆ ಆಗುತ್ತೆ. ಉಳಿತಾಯವನ್ನ ಮಾಡ್ತೀರಾ. ಆರ್ಥಿಕ ಸ್ಥಿತಿ ಉತ್ತಮಗೊಂಡು ನೀವು ಈ ಸಮಯದಲ್ಲಿ ಹೊಸ ವಾಹನ ಅಥವಾ ಹೊಸ ಆಸ್ತಿಯನ್ನ ಖರೀದಿಸುವ ಯೋಗ ಇದೆ. ಮದುವೆಗೆ ಎದುರು ನೋಡ್ತಿರತಕ್ಕಂತ ಈ ರಾಶಿಯವರಿಗೆ ಅಂದ್ರೆ ಅವಿವಾಹಿತರಿಗೆ ವಿವಾಹವಾಗುವ ಯೋಗ ಇದೆ. ಹೀಗಾಗಿ ನಿಮ್ಗೆ ಕಂಕಣ ಭಾಗ್ಯ ಕೂಡಿ ಬಂದಿದೆ ಅಂತಲೇ ಹೇಳ್ಬಹುದು. ಇನ್ನು ಈ ರಾಶಿಯವರಿಗೆ ಈ ವಾರ ಅಂದ್ರೆ 2096ನೇ ಇಸುವಿಯವರೆಗೂ ಏನಿದೆ ಅಲ್ಲಿಯವರೆಗೂ ಕೂಡ ಅದೃಷ್ಟ ಅನ್ನೋದು ಖುಲಾಯಿಸ್ತದೆ. ಅದರಲ್ಲೂ ಈ ಒಂದು ವಾರ ಏನಿದೆ, ಈ ಒಂದು ವಾರ ಈ ರಾಶಿಯವರು ಬಹಳ ಲಕ್ಕಿ ಅಂತ ಹೇಳ್ಬಹುದು. ಯಾಕಂತಂದ್ರೆ ಇವರು ತುಂಬಾ ಅಂದ್ರೆ ತುಂಬಾ ಆಸೆಗಳನ್ನ ಇಟ್ಕೊಂಡಿರ್ತಕ್ಕಂಥ ವ್ಯಕ್ತಿಗಳು ಅಂತ ಹೇಳ್ಬಹುದು. ಹಾಗಾಗಿ ಈ ವಾರ ನಿಮ್ಮ ಆಸೆಗಳೆಲ್ಲವೂ ಕೂಡ ಈಡೇರುತ್ತೆ. ನೀವು ಸಕಾರಾತ್ಮಕವಾಗಿ ಎಲ್ಲದಕ್ಕೂ ಕೂಡ ಸ್ಪಂದಿಸ್ತೀರಾ ಅಂತ ಹೇಳಲಾಗ್ತಾ ಇದೆ. ನೀವು ನಿಮ್ಮ ಜೀವನದಲ್ಲಿ ಹೆಚ್ಚಿನ ಸುಧಾರಣೆಯನ್ನ ಕಾಣ್ತೀರಾ. ನಿಮ್ಮ ಜೀವನದ ಅಂತಿಮ ಗುರಿಯನ್ನ ತಲುಪಲು ಹೆಚ್ಚಿನ ಶ್ರಮವನ್ನ ನೀವು ಪಡ್ತೀರಾ. ಇನ್ನು ನಿಮ್ಮ ಕುಟುಂಬ ಸದಸ್ಯರೊಂದಿಗೆ ಉತ್ತಮ ಸಂಬಂಧವನ್ನ ಹೊಂದುತ್ತೀರಾ. ನಿಮ್ಮ ಸಂಗಾತಿಯ ಸಂಪೂರ್ಣ ಬೆಂಬಲ ನಿಮ್ಗೆ ಸಿಗುತ್ತೆ. ಪ್ರೀತಿಯ ಜೀವನ ನಿಮ್ಗೆ ಉತ್ತಮವಾಗಿರುತ್ತೆ. ಜೊತೆಗೆ ನಿಮ್ಮ ಸಂಬಂಧ ಕೂಡ ಸುಧಾರಿಸುತ್ತೆ ಅಂತ ಹೇಳಲಾಗ್ತಾ ಇದೆ. ನಿಮ್ಮ ಮೇಲೆ ಹೆಚ್ಚು ಸಕಾರಾತ್ಮಕ ಪ್ರಭಾವ ಇರೋದ್ರಿಂದ ನೀವು ಧೈರ್ಯದಿಂದ ಎಲ್ಲವನ್ನ ಕೂಡ ಎದುರಿಸ್ತೀರಾ ಅಂತ ಹೇಳಬಹುದು. ವೈಯಕ್ತಿಕ ಮತ್ತು ವ್ಯವಹಾರದ ದೃಷ್ಟಿಯಿಂದ ಉತ್ತಮ ಫಲಗಳನ್ನ ನೀವು ಪಡೆದುಕೊಳ್ತೀರಾ. ಯಾಕಂತಂದ್ರೆ ಈ ದಿನಗಳು ನಿಮ್ಗೆ ಅದೃಷ್ಟ ತರುವಂತಹ ದಿನಗಳಾಗಿರೋದ್ರಿಂದ ನೀವು ಏನನ್ನೇ ಮುಟ್ಟಿದ್ರು ಕೂಡ ದುಡ್ಡೇ ದುಡ್ಡು, ಬೇಡ ಬೇಡ ಅಂದ್ರೂ ಕೂಡ ದುಡ್ಡು ನಿಮ್ಮನ್ನ ಹುಡುಕಿಕೊಂಡು ಬರುವಂತೆ ಇದೀಗ ನಿಮ್ಗೆ ಮಹಾರಾಜ ಯೋಗ ಆವರಿಸ್ಕೊಂಡಿದೆ. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ಪಡಿತಿರ್ತಕ್ಕಂಥ ಅದೃಷ್ಟವಂತ 6 ರಾಶಿಗಳು ಯಾವುವು ಅಂತ ಅಂದ್ರೆ ವೃಶ್ಚಿಕ ರಾಶಿ, ತುಲಾ ರಾಶಿ, ಕನ್ಯಾ ರಾಶಿ, ಮೇಷ ರಾಶಿ, ವೃಷಭ ರಾಶಿ, ಕೊನೆಯದಾಗಿ ಕಟಕ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಜೈ ಆಂಜನೇಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.